ಹಾಕಿ ಸರ್ ತುಂಬಿ ಗಿಡ ಹಾಂ ಮತ್ತು ನಮ್ಮದೇ ಒಂದು ಬದಲು ಮಣ್ಣು ಒಂದಷ್ಟು ಓಕೆ ಹಾಕ್ಬಿಡ್ತ ಸರ್ ಒಂದು ಇಪ್ಪತ್ತು ದಿನ ಕೊಡಿಸ್ತೀವಿ ಹಿಂಗೆ ಹಿಂಗೆ ಏನು ಮಾಡ್ತೀವಿ ಒಂದು ಒನ್ ಆ ಒನ್ ಆರ್ ಟೂ ಡೇಸ್ ಹಿಂದಿನ ಹಾಂ ಇದಕ್ಕೆ ಇಷ್ಟು ಗನ್ನಲ ಕೆಂಜಾಲ ಒಂದು ಲೀಟರ್ ಗನ್ನಲ ಒಂದು ಹಚ್ಚಿ ಬೆಲ್ಲ ಆಕೆ ಸರ್ ಎರಡರಿಂದ ಮೂರು ತಿಂಗಳು ಕೊಡಕ್ಕೆ ಬಿಡೋದು ಹಾಂ ಕೊಳದ ಮೇಲೆ ಐತೆ ಲೀನಾ ಒಂದು ಹತ್ತು ಹದಿನೆಂಟು ದಿನ ಕೊ ಇದಾ ನೆನೆಸಿ ನೆನೆಸ್ಬೇಕು ಸ್ಪ್ರೇನಾದ್ರೂ ಕೊಡಿ ಇಲ್ಲ ನೆನೆತಾರ ನೆನೆಸಿ ಇದು ಟ್ರಿಪ್ಲಾರ ಕೊಡಿ ಓಕೆ ನಿಮ್ಮ ತೋಟಕ್ಕೆಲ್ಲ ಫುಲ್ಲು ಹೆಚ್ಚು ಬಿಡ್ತೀವಿ ಸರ್ ಇದು ಎರಡು ಲೀಟ್ರ್ ಸೆಟ್ ಲೀಟ್ರ್ ಸಾಕು ಹಾಂ ಎರಡು ಲೀಟರ್ ಮಜ್ಜಿಗೆ ನಾಟಿ ಅಷ್ಟು ಮಜ್ಜಿಗೆ ಬೇಕು ಸರ್ ಇದು ಹಾಂ ಅಂದರೆ ಫ್ರೆಶ್ ಇರ್ಬೇಕು ಇದು ನೀವು ಇವತ್ತೇ ಕಡೀನು ಇವತ್ತೇ ಹಾಕ್ಬೇಕು ಇನ್ನು ಸ್ವಲ್ಪ ಹುಳಿ ಅಥ್ವಾ ಸಂಗು ಸಾಕೋದು ಎಲ್ಲ ಸರಿ ಸರ್ ನೋಡಿ ಇಲ್ಲಿ ಕಲ್ಚರ್ ಇದು ಇವತ್ತು ತುಂಬಾ ಇದು ಈಗ ಗೋಕೃಪಾಮೃತ ಹೆಂಗ್ ಮಾಡೋದು ಅಂತ ಒಂದಿತ್ತು ನೋಡೋಣ ಮಾಮೂಲಿ ನೀರು ಸರಿ ಇದು ಒಂದು ಎಕ್ಸ್ಪ್ಲೈನ್ ಮಾಡ್ಬಿಡಿ ಸರ್ ಮಾಮೂಲಿ ಇನ್ನೂರು ಲೀಟರ್ ನೀರು ಸರಿ ಇದು ಕಲ್ಚರ್ ಇದು ಕಲ್ಚರ್ ಎರಡು ಲೀಟರ್ ಹಾಕಿದ್ರೆ ಸಾಕು ಬಟ್ ನಮ್ಮ ಹತ್ರ ಇತ್ತಲ್ಲ ಇದು ಜಾಸ್ತಿ ಓಕೆ ಇಟ್ಕೊಂಡಿದ್ದೀನಿ ಇನ್ನೂರು ಲೀಟರ್ ನೀರಿಗೆ ಎಷ್ಟು ಬೇಕಾಗಿರುತ್ತೆ ಲೀಟರ್ ಸಾಕು ಎರಡು ಲೀಟರ್ ಮಜ್ಜಿಗೆ ನಾಟಿ ಮಜ್ಜಿಗೆ ಬೇಕು ಸರ್ ಇದು ಅಂದ್ರೆ ಫ್ರೆಶ್ ಇದು ಇವತ್ತೇ ಕಡ ಇವತ್ತೇ ಹಾಕ್ಬೇಕಿದ್ನ ಸ್ವಲ್ಪ ಹುಳಿ ಅಥವಾ ತಂಗ್ ಹೋಗಲ್ಲ ಇಲ್ಲ ಹಾಂ ನೋಡಿ ನಾಟಿ ಹಸಿನ ಮಜ್ಜಿಗೆ ಯಾವ ಥರ ನೋಡಿ ನಾವು ಪ್ಯಾಕೆಟ್ ಮಜ್ಜಿಗೆ

ದಿನಕ್ಕೆ ಒಂದು ಆರರಿಂದ ಏಳಿಂದವರೆಗೆ ತಿರುಗಿಸ್ತಾ ಇರ್ಬೇಕಿದ್ನ ಓಕೆ ದಿನ ಒನ್ ಆರ್ ಟೂ ಟೈಮು ತಿರುಗಿಸ್ತಾ ಇರ್ಬೇಕು ಸರ್ ಇದನ್ನ ಅದಕ್ಕೆ ಇದನ್ನು ಒಂದೇ ಡೈರೆಕ್ಷನ್ ತಿರುಗಿಸ್ಬೇಕು ಅನ್ನೋ ಒಂದು ಇದೆ ಅನ್ನೋದ್ರ ಇದೆಯಾ ಇಲ್ಲ ಇಲ್ಲ ಆ ಥರ ಏನಿಲ್ಲ ಸರ್ ಜೀವಾಮೃತ ಕೇಳಿ ಇಲ್ಲ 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 ಹಿಂಗೆ ಮಾಮೂಲಿ ನಾವು ನಾವೇ ತಿರುಗಿಸ್ತೀವಲ್ಲ ಕ್ಲಾಕ್ ವೈಸು ಓಕೆ ನಿಮಗೆ ತಿರುಗಿಸ್ತಾ ಆಯಿತು ದಿನಕ್ಕೆ ಒಂದೆರಡು ಬಾರಿ ದಿನಕ್ಕೆ ಒಂದೆರಡು ಬಾರಿ ತಿರುಗಿಸ್ತೀವಿ ಸರ್ ಹಿಂಗಿಲ್ಲ ಸರ್ ಇದು ನಾಲ್ಕೈದು ದಿನಕ್ಕೆ ಒಳ್ಳೆ ಈ ನೀರಾ ಮರ ಕಡೆ ಆ ಥರ ಆ ಇದು ಓಕೆ ಓಕೆ ತುಂಬ ಮೇಲೆ ತುಂಬ ಗಮ್ಮ ಅನ್ನತ್ತೆ ಪ್ರೀತ ಸ್ಮೆಲ್ ಇದನ್ನ ಸರ್ ಒಂದು ಕಡ್ಡಿ ಹಾಕಿ ಹಿಂಗ ಮುಚ್ಚಿಬಿಡೋದಷ್ಟಿದೆ ಓಕೆ ಒಂದು ಎಂಟರಿಂದ ಹತ್ತಿನರೊಳಗೆ ಟ್ರಿಪಲ್ ಬಿಡ್ತೀವಿ ಸರ್ ಇದು ವೇಸ್ಟ್ ಕಂಪೋಸರ್ ಸರ್ ಇದು ಹಾಂ ಇದಕ್ಕೆ ವೇಷ್ಟಿ ಕಂಪೋಸರು ಒಂದು ಬಾಟ್ಲು ಹಾಕಿದ್ದೀನಿ ಸರ್ ಇದಕ್ಕೆ ಈ ಬಾಟ್ ಹಾಂ ಬಾಟ್ಲವೇ ವೇಷ್ಟಿ ಕಂಪೋಸರು ಒಂದು ಬಾಟ್ಲು ಹಾಕಿದ್ದೀನಿ ಸರ್ ಇದು ಹಾಂ ಇದು ಒಂದು ಸರಿ ಬುಟ್ಟಾಯ್ತು ಈಗ ನಿನ್ನೆ ಬಿಟ್ಟು ಇದನ್ನ ಎಲ್ಲಿ ಇರ್ತದೆ ಸರ್ ಇದು ಆನ್ಲೈನ್ ತರಿಸ್ತಾರೆ ಇದನ್ನ ಇದರಲ್ಲಿ ಸಿಗ ಅಮೆಜಾನ್ ಅಲ್ಲಿ ಬಟ್ ಇದರಲ್ಲಿ ಒರಿಜಿನಲ್ ಡುಪ್ಲಿಕೇಟ್ ಅಂತ ಏನೋ ಇದು ಮಾಡ್ತಾರಲ್ಲ ಅದು ಹೋಗುತ್ತೆ ನಿಮಗೆ ಡೂಪ್ಲಿಕೇಟ್ ಆದ್ರೆ ಈ ತರ ಬರದೇ ಇಲ್ಲ ಇದು ಓಕೆ ನಿಮಗೆ ಅಮೇಲೆ ಇದು ಇದನ್ನ ತಿರುಗಿಸ್ತಿರ್ತೀವಲ್ಲ ಸರ್ ಇದನ್ನ ತಿರುಗಿಸಿ ಒಂದು ಎರಡು ಮೂರು ನಿಮಿಷ ಆದ್ಮೇಲೆ ನಿಮಗೆ ಈ ಸೂಕ್ಷ್ಮಾಣು ಜೀವಿಗಳು ಸದ್ದಾಗದು ನಮ್ಗೆ ಕೇಳುತ್ತೆ ಡ್ರಮ್ ಕೊಟ್ಕೊಂಡ್ರೆ ಸರ್ ಬರ್ತದೆ ಹಾ ನಡಿ ಇದು ಇದು ಆಲ್ರೆಡಿ ರೆಡಿ ಇದೆ ಸರ್ ಅದು ಇಲ್ಲ ಸರ್ ನಿನ್ನೆ ಹಾಕಿರೋದು ಇದು ನೆನ್ನೆ ಹಾಕಿ ನೆನ್ನೆ ಬಿಟ್ವಿ ಒಂದು ಡ್ರಮ್ ಇದು ಇನ್ನೂ ಎಂಟು ದಿನ ಬೇಕು ಸರ್ ಅಡಿಗೆ ಇದು ಓಕೆ ಅಂದ್ರೆ ನಿಮಗೆ ಇದು ಏನಿತ್ತು ಮೇಲ್ಗಡೆ ಒಂಥರ ಬ್ಲ್ಯಾಕು ಫುಲ್ ಬಂದ್ಬಿಡ್ತಾರೆ ಅದಕ್ಕೆ ತುಂಬ ಓಕೆ ಇದು ಸರ್ ಗೋಮೂತ್ರ ಮಜ್ಜಿಗೆ ಓಕೆ ಮತ್ತೆ ನಾವು ಅಲ್ಲಿ ನಿಮಗೆ ತೋರಿಸ್ತೀನಿ ಸರ್ ಅಲ್ಲಿ ಹೋದಾಗ ಅಲ್ಲಿ ಈ ಕೆಲವು ಎಲೆಗಳೆಲ್ಲ ಹಾಕಿ ಒಂದು ಕಷಾಯ ಥರ ಮಾಡಿದ್ದೀವಿ ಅಲ್ಲಿ ಅದನ್ನು ಒಂದು ಇಪ್ಪತ್ತು ಲೀಟ್ರ್ ಹಾಕಿದ್ದೀವಿ ಇಲ್ಲಿಗೆ ಓಕೆ ತಿಳಿಯ ಗಿರಿಯಲ್ಲೇ ಸಿಗಂಧ ಎಲ್ಲ ಹಾಕಿ ಮಾಡಿದಿವಲ್ಲ ಸರ್ ಹಾಂ ಅದು ಇದಕ್ಕೆ ಎರಡು ಕೆ ಜಿ ಸಾಯೋ ಬೆಲ್ಲ ಇದು ಮಜ್ಜಿಗೆ ಇಪ್ಪತ್ತು ಲೀಟ್ರ್ ಗೋಮೂತ್ರ ಒಂದು ಇಪ್ಪತ್ತು ಲೀಟ್ರ್ ನಾವು ಮಾಡಿರ್ತಕ್ಕಂಥ ಮೆಡಿಸಿನ್ ವಾಟ್ರು ಇದು ಅಲ್ಲಿ ಇವೆಲ್ಲ ಸೊಪ್ಪಾಕಿ ಮಾಡಿದಿವಲ್ಲ ಅದ್ರದ್ದು ಇದಕ್ಕೆ ಒಂದು ಎರಡು ಕೆ ಜಿ ಸಾವಿರ ಬೆಲ್ಲ ಇದನ್ನೂ ಸರ್ ಒಂದು ಎಂಟಿನ ಹತ್ತು ದಿನಕ್ಕೆ ಸ್ಪ್ರೇನಾರು ಕೊಡ್ಬೋದು ಇದನ್ನ ಹಾಂ ಟ್ರಿಪ್ಲಾರು ಬಿಡ್ಬೋದು ಸರ್ ಓಕೆ ಅಂದರೆ ಇವು ಮೂರು ಇವಾಗ ನೀವು ಇವೇನು ತೋರಿಸಿದ್ರಿ ಹಾಂ ಸರ್ ಇವು ಬೇಕಾದರೆ ಸ್ಪ್ರೇನು ಮಾಡ್ಬೋದು ಇಲ್ಲ ಅಂತ ಹೇಳಿದ್ರೆ ಮಾಡಬಹುದು ಸರ್ ಡ್ರಿಪಲ್ ಆದರೂ ಕೊಡಬಹುದು ವೆಂಚರಿ ಮುಖಾಂತರ ಮಾಡಿದ್ರೆ ತುಂಬ ರಿಸಲ್ಟ್ ಇರುತ್ತೆ ಸರ್ ಇದು ಓಕೆ ಮೂರುವೆ ಸ್ಪ್ರೇ ಮಾಡಿದ್ರೆ ಒಳ್ಳೆ ಸರ್ ಇದು ಆಸಿಡ್ ಬ್ಯಾಕ್ಟೀರಿಯಾ ಅಂತ ಇದು ಓಕೆ ಸರ್ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಇದು ನಾವು ಅಕ್ಕಿ ಕಳಿತೀವ್ರೆ ಸರ್ ನೀರು ಹಾಂ ನೀವು ಏನು ಮೊದಲು ಕಳಿತೀರ ಅಕ್ಕಿ ತೊಳೆದ ನೀರು ಅದನ್ನ ಇಟ್ಕೊಳ್ಳೋದು ಹಾಂ ಒಂದು ಲೋಟ ಎರಡು ಲೋಟ ಎಷ್ಟಾಗುತ್ತೆ ಅಷ್ಟನ್ನ ಇಟ್ಕೊಂಡು ಸರ್ ಇದನ್ನ ಹಾಕಿಕೊಡೋದು ಒಂದು ಕ್ಯಾನ್ಗೆ ಹಾಕೊಳ್ಳೋದು ಓಕೆ ಹಾಕ್ಕೊಂಡು ಇದಕ್ಕೆ ನೀವು ಒಂದು ಪೇಪರು ಆಮೇಲೆ ವೈಟ್ ಪೇಪರು ಸುತ್ತ ರಬ್ಬರ್ ಹಾಕೋದು ಬಟ್ ನೀವು ಯಾವ ಕಲರು ಪೇಪರ್ ಹಾಕ್ತೀರಿ ಸರ್ ಆ ಕಲರು ಅಬ್ಸರ್ವೇಷನ್ ಆಗುತ್ತೆ ಇಲ್ಲಿ ಓಕೆ ನೀವು ಮಿಸ್ ರೆಡ್ ಹಾಕಿದರೆ ರೆಡ್ಡೇ ಬರುತ್ತೆ ನೀರು ಹಾಂ ಅದು ಕಲರ್ ಅಬ್ಸರ್ವೇಷನ್ ಎಳೀತದೆ ಅದು ಆಮೇಲೆ ಸರ್ ಇದಕ್ಕೆ ಒಂದು ಮೂರು ದಿನ ಆದಮೇಲೆ ಮೇಲ್ಗಡೆ ಒಂಥರ ಬೂಸ್ಟ್ ಥರ ಬರ್ತದೆ ಆಮೇಲೆ ಇದಕ್ಕೆ ಏನೋ ನೀವು ಅಚ್ಚಿಟ್ಟು ನೀರು ಎರಡು ಲೋಟ ಹಾಕಿದರೆ ನಾಲ್ಕು ಲೋಟ ಹಾಲು ಹಾಲು ಹಾಲಾಕಿ ಪುನಃ ಒಂದು ಮೂರು ದಿನ

ಇದು ಸರ್ ಮೊಟ್ಟೆ ಹಾಂ ಮಜ್ಜಿಗೆ ಬೆಲ್ಲ ಓಕೆ ಇದು ಒಂದು ಲೀಟ್ರಿಗೆ ಮಜ್ಜಿಗೆಗೆ ಮಜ್ಜಿಗೆ ಸರ್ ಇದು ನಾಟಿ ವಸ್ತು ಮಜ್ಜಿಗೆ ಇದಕ್ಕೆ ಒಂದು ಮೂರು ಮೊಟ್ಟೆ ಒಂದು ಕಾಲು ಕೆಜಿ ಹಾಕೋದು ಸಾಕು ಬೆಲ್ಲ ಸಾಯೋ ಬೆಲ್ಲ ಹಾಕಿಬಿಡ್ ಸರ್ ಇದನ್ನ ಒಂದು ಏಳು ಎಂಟು ದಿನ ಬಿಟ್ಬಿಟ್ರೆ ಸರ್ ಹಿಂಗೆ ಇದು ಇದು ಒಂದು ಕ್ಯಾನ್ಗೆ ಹದಿನಾರು ಲೀಟ್ರ್ ಕ್ಯಾನ್ಗೆ ನೂರು ಎಲ್ ಹಾಕಿ ಹೊಡೆಯೋದು ಇದು ಫಸ್ಟ್ ಇದರಲ್ಲಿ ಫಂಗಸ್ ಸೈಡು ಎಲ್ಲ ಹೋಗುತ್ತೆ ಆಮೇಲೆ ಗ್ರೋತ್ ಪ್ರಮೋಟರ್ ಇದು ಓಕೆ ಇದು ಹೊಡೆದ್ರೆ ಸರ್ ನಿಮಗೆ ಉಳಿನೇ ಉಳಿಯಲ್ಲ ಅದು ಹೊಟ್ಟೆ ಒಳಗೆ ಮಜ್ಜಿಗೆ ಕುಡಿದ್ರೆ ಅಲ್ಲಿರ್ತಕ್ಕಂಥ ಮೊಟ್ಟೆ ಸದಾ ಬರೋಣ ಎಷ್ಟು ಲೀಟ್ರಿಗೆ ಮೊಟ್ಟೆ ಹಾಕಬೇಕು ನೀವು

ಒಂದು ವರ್ಷದವರೆಗೂ ಇದನ್ನ ಮಾಡ್ಬೋದು ಇದನ್ನ ಡ್ರಿಪ್ ಲೈನ್ ಕೊಡಲ್ಲ ನಾವು ಇದನ್ನ ಬರೀ ಸ್ಪ್ರೇ ಇದು ಸ್ಪ್ರೇ ಮಾತ್ರ ಸ್ಪ್ರೇ ಸ್ಪ್ರೇ ಇದು ಅದೇನೋ 100 ml ಆಫರ್ ಕ್ಯಾನ್ ಗೆ ಟ್ಯಾಂಕ್ ಅದನ್ನ ದೊರ ಬೇಕಾದ ಮಾಡ್ಲಿಕ್ಕೆ ಆ ಒಂದು ಕೊಳಿಬೇಕು ಅನ್ನೋದು ನೀವು ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಮಜ್ಜಿಗೆನ ಕೊಳಿಸ್ ಮಾಡಿದ್ರೆ ಇನ್ನು ಫೈನ್ ಆ ಉಳಿ ಬಂದಿರತ್ತೆ ಹುಳಿ ಬಂದಿರ ಮಜ್ಜಿಗೆ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಇದು ಯಾಕೆ ಕಡ್ಡಿ ಇಟ್ಟಿರೋದು ಹಂಗೆ ಫುಲ್ ಮುಚ್ಚಿಲ್ಲ

ಸರ್ ಇದು ಇದುವರೆ ಜೂನ್ನಾಗ ಆಯ್ತ್ವಾದ ವರ್ಷ ಓಕೆ ಈಗಿನ ಇಕ್ಕಾ ಇಷ್ಟ ಎಲ್ಲ ಕಟ್ಟಿಬಿಡ್ತಾಯಿದೆ ನೋಡಿ ಎಲ್ಲ ಬಿಟ್ಟಿದ್ದಾರೆ ಸುಮಾರು ಒಂದು ನೈನ್ಟಿ ಸರ್ ಇಲ್ಲ ಸ್ವಲ್ಪ ಹೋಗಿತ್ತು ಹೋದ್ಸರಿ ಓಕೆ ಅದನ್ನು ನಾವು ರಿಪ್ಲೇಸ್ ಮಾಡೋದ್ ಅವು ಈಗಲೂ ಗೊತ್ತಿಲ್ಲ ಅವು ಸರ್ ಎಲ್ಲ ಪೂರ್ತಿ ಮಲ್ಚಿಂಗ್ ಹೋಗಿ ನೀವು ಮರ್ತಿ ಮಲ್ಚಿಂಗು ಹಾಂ ಹ್ಞೂ ಓಕೆ ಇದು ಪೂರ್ತಿ ಮಲ್ಚಿಂಗ್ ಮಾಡ್ಬಿಡೋದಕ್ಕೆ ತಂದು ಆಗ್ತಾ ಇರೋದು ಅದೇ ಮಟ್ಟೆ ಬೀಳುತ್ತೆ ಗೊಬ್ಬರ ಅದೇ ನೀವು ಟರಂಗಿ ಬೇರೆ ಎಲ್ಲೂ ಇದು ನಾಟಿ ತಳಿ ಅಲ್ಲ ನಾಟಿ ತಳಿ ಸರ್ ಇದು ನಾಟಿ ತಳಿ ಇಷ್ಟ ಗಿಡ ಐದುವರೆ ವರ್ಷ ಹ್ಮ್ ಸರ್ ಇದು ಗ್ರೋಪ್ ಪ್ರೊಮೋಟರ್ ಆಗಿ ಕೆಲಸ ಮಾಡುತ್ತೆ ನಿಮಗೆ ಮೆಡಿಶನ್ ಆಗಿ ಕೆಲಸ ಮಾಡುತ್ತೆ ಇದು ಇದು ಎಲ್ಲ ಸೊಪ್ಪು ಎಲ್ಲ ಸೊಪ್ಪು ಸರ್ ಇದು ನೀಲಗಿರಿ ಸೊಪ್ಪು ಶ್ರೀಗಂಧ ಪಾರ್ಥೇನಿಯಮು ಗರಿಕೆ ನಮ್ಮಲ್ಲಿ ಸೀಮೆಣ್ಣು ಅಂತ ಬರುತ್ತೆ ಸರ್ ಅದನ್ನು ಏನೋ ಕಾಂಗ್ರೆಸ್ ಮಣ್ಣಿನ ನಂತರಕ್ಕೆ ಅದು ಮತ್ತು ನುಗ್ಗೆ ಅಕ್ಷೆ ಈ ಸಿಬಿ ಸೊಪ್ಪು ಸೀತಾಫಲ ಸೊಪ್ಪು ಒಂದು ಹತ್ತು ಕೆ ಜಿ ಹಣ್ಣು ಸರ್ ನಮ್ಮಲ್ಲೇ ಪರಂಗೇಣಿದೆ ತುಂಬ ಪರಂಗಿ ಹಣ್ಣು ಒಂದು ಭಾಳ ಹೆಣ್ಣು ಇಪ್ಪತ್ತೈದಾರು ಕೆ ಜಿ ಬರ್ತಕ್ಕಂಥದ್ದು ಒಂದು ಎರಡರಿಂದ ಮೂರು ಕೆ ಜಿ ಸಾಯೋ ಬೆಲ್ಲ ಸರ್ ಇದನ್ನ ಹಾಕ್ಬಿಟ್ಟು ಒಂದು ಹತ್ತು ಕೆ ಜಿ ಗೋಮೂತ್ರ ಹತ್ತು ಲೀಟ್ರ್ ಗೋಮೂತ್ರ ಒಂದು ಹತ್ತು ಕೆ ಜಿ ಸಗಣಿ ಹಾಂ ಹಾಕಿ ಸರ್ ಇದು ಒಂದು ಎರಡು ತಿಂ ಕೊಳಿಸ್ತೀವಿ ಸರ್ ಇದು ಓಕೆ ಕೊಳಿಸಿ ಏನು ಮಾಡ್ತೀವಿ ಟ್ರಿಪ್ಪಲ್ಲೂ ಬಿಡ್ತೀವಿ ಇದನ್ನ ಅದನ್ನು ತೋರಿಸ್ತೇನೆ ಸರ್ ಅಲ್ಲಿ ಅಲ್ಲಿಗೂ ಒಂದು ಡ್ರಮ್ಗೆ ಒಂದು ಐದು ಬಿಂದಿ ಹಾಕ್ತೀವಿ ಇದನ್ನು ನಾವು ಸ್ಪ್ರೇ ಆದರೆ ಹತ್ತು ಲೀಟ್ರ್ ಹಾಕಿರ್ತೀವಿ ಸರ್ ಓಕೆ ಒಂದು ಕ್ಯಾನ್ ಹತ್ತು ಅಣ್ಣ ಐದು ಲೀಟ್ರ್ ನೀರು ಇದು ಎಷ್ಟು ತಿಂ ರೆಡಿ ಸರ್ ಎರಡು ತಿಂಗಳು ಬೇಕು ಸರ್ ಇದು ಎರಡು ತಿಂಗ್ಳು ಎರಡು ತಿಂಗಳು ಎರಡು ತಿಂಗ್ ಬೇಕಿತ್ತು ರೆಡಿ ಆಗುತ್ತೆ ನಿಮಗೆ

ಇದು ಎರ ಜಲ ಸರ್ ಇದು ಎರಡೇ ಒಂದ್ ಎರಡು ಇಂಚು ಜಲ್ಲಿ ಸಣ್ಣ ಜಲ್ಲಿ ಹಾಕಿದೀವಿ ಚಿಪ್ಸ್ ತಾಲಿಪ್ಸ್ ತರದ್ದು ಮತ್ತೆ ಅದ್ರ ಮೇಲೆ ಒಂದ್ ಇಂಚು ಮರಳು ಓಕೆ ಹಾಕಿ ಸರ್ ಇದಕ್ಕೆ ಒಣಕಸ ಹಸಿ ಕಸ ತಾಜ್ ಎಲ್ಲ ಒಂದ್ ಸರ್ ತಿಂಗಳು ಮಾಡಿದೀವಿ ಈಗ ಸ್ವಲ್ಪ ಸಗಣಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದೀವಿ ಚೆನ್ನಾಗಿ ಕೊಳದ್ಮೇಲೆ ನೆನ್ನೆ ಉಳಬಿಟ್ಟಿವೆ ಒಂದು ಮೂರು ದಿನ ನಾಲ್ಕು ಕೆ ಜಿ ಹುಳು ಓಕೆ ಆಮೇಲೆ ಏನು ಮಾಡ್ತೀವಿ ಸರ್ ಎರಡು ದಿನಕ್ಕೆ ಮೂರು ದಿನಕ್ಕೆ ಇದಕ್ಕೆ ನಾವು ಒಂದೊಂದು ಬಿನ್ಗೆ ಒಂದೊಂದು ಬಿನ್ಗೆ ನೀರು ಹಾಕ್ತೀವಿ ಏನಾಗುತ್ತೆ ಒಂದು ಬಿನ್ಗೆ ನೀರು ಹತ್ತು ಲೀಟ್ರ್ ನೀರು ಹಾಕಿದ್ರೆ ಸರ್ ಹತ್ತು ಲೀಟ್ರ್ ಬರಲ್ಲ ಗೋಮೋ ಇದು ರೋ ಎರಜಲ ಎರಜಲ ಒಂದು ಎರಡರಿಂದ ಮೂರು ಲೀಟ್ರ್ ಬರುತ್ತೆ ಇದನ್ನು ತಗೊಂಡು ಸರ್ ಇದನ್ನ ಸ್ಪ್ರೇನು ಮಾಡಿದ್ವಿ ಇದು ಡ್ರಿಪ್ ಕೊಡ್ಬೋದು ಸರ್ ಹೆಂಗಾರ ಎಷ್ಟು ದಿನಕ್ಕೆ ಒಂದು ಟೈಮ್ ಸಿಗುತ್ತೆ ಸರ್ ನಿಮ್ಗೆ ಇದ್ರಲ್ಲ ಏನು ಸರ್ ಎರಜಲ್ ಎರಜಲ ಅದೇ ಒಂದು ಎರಡು ದಿನದಿಂದ ಮೂರು ದಿನ ತೆಗಿ ತೆಗಿ ತೆಗಿತೀವಿ ಸರ್ ಕಂಟಿನ್ಯೂಸ್ ಆಗಿ ಸಿಗ್ತಾನೆ ಇರೋದು ನೀರು ಹಾಕಬೇಕು ಮೇಲೆ ಓಕೆ ಮತ್ತೆ ಹತ್ತು ಲೀಟ್ರ್ ಬಿನ್ಗೆ ನೀರು ಹಾಕಬೇಕು ಇದಕ್ಕೆ ಆ ಎರೆ ಹುಳು ಮೈತೊಳ ನೀರೆಲ್ಲ ಬರ್ತಿರುತ್ತೆ ಕೆಳಗೆ ನೀಟಾಗಿ ಏನು ವಾಸ ಆಗುತ್ತೆ ಇದೆಲ್ಲ ಬಂದು ಕೆಳಗಡೆ ಆಯ್ತು ಇದೊಳ ಒಳ್ಳೆ ಕಾವಿ ಪೌಡರ್ ಥರ ಬರ್ತದೆ ಸರ್ ನೀರು ಓಕೆ ಸುಮ್ಮನೆ ಕವಿ ಪುಡಿ ಥರ ಬರ್ತದೆ ಇದನ್ನ ಸ್ಪ್ರೇಗೂ ಮಾಡ್ಬೋದು ಇಲ್ಲ ಟ್ರಿಪ್ ಟ್ರಿಪ್ಬೋದು ಸ್ಪ್ರೇಗಾದ್ರೆ ಎಷ್ಟು ಟೈಮಲ್ಲಿ ಹಾಕಬಹುದು ಸ್ಪ್ರೇಗಾದ್ರೆ ಒಂದು ಲೀಟ್ರ್ ಹಾಕೋಬಹುದು ಸರ್ ಹಾಂ ಇನ್ನೂ ಇನ್ನೂರ ಟೈಮಲ್ಲಿ ಹಾಕಬಹುದು ಓಕೆ ಬೇಕಾದ್ರೆ ರೈತ್ರಿದನ್ನು ಬೇಕಾದ್ರೆ ಈಝಿಯಾಗಿ ಮಾಡ್ಕೊಬೋದು ಇವಾಗ ಈ ಗೋಕುಪ ಅಮೃತ ಅವು ಇವು ಅಂತ ಹೇಳಿ ಬಟ್ ಅವಕ್ಕೆ ಅಂದ್ರೆ ನಾಟಿ ಹಸುದೆ ಇದೇ ಬೇಕಾಗಿರುತ್ತೆ ಎಲ್ಲರೂ ಅದು ಸಿಗ್ತವೆ ಈ ಸಾರಿಗೆ ಗೋಕುಮ ಏನಿಲ್ಲ ನೀವು ಒಂದು ಕೆ ಬೆಲ್ಲ ಐವತ್ತು ರೂಪಾಯಿ ನೋಡ್ಕ ಎರಡು ಕೆಜಿ ಬೆಲ್ಲ ನೂರು ರೂಪಾಯಿ ಒಂದು ಲೀಟರ್ ಆಲ್ ತಗಡೆ ಐವತ್ತು ರೂಪಾಯಿ ನೂರೈವತ್ತು ರೂಪಾಯ್ ನಿಮಗೆ ಒಳ್ಳೆ ಒಂದು ಲೋಡು ದನ ಗೊಬ್ಬರ ಮಾಡಿದಷ್ಟು ರಿಯಾಕ್ಷನ್ ಇದೆ ಸರ್ ಅದು ಇದು ಗೇಸ್ಟಿಕ್ ಕಂಪಲ್ಸರಿ ಸರ್ ಬರೀ ಒಂದು ಅರವತ್ತು ರೂಪಾಯಿ ರೂಪಾಯಿ ಕೊಟ್ಟು ಸಿಗ್ತದೆ ಒಂದು ಬೆಲ್ಲದ ಜಿ ಬೆಲ್ಲದ ಒಂದ್ಸರಿ ನೀವು ಎಷ್ಟು ಕಾಂಪೋಸರ್ ಮಾಡಿದ್ರೆ ಅದನ್ನ ಕಲ್ಚರ್ ಇಟ್ಕೊಂಡು ಹಂಗೆ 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 ಕಲ್ಚರ್ ಸ್ವಲ್ಪ ಇಟ್ಟ ನೀವು ಹಂಗೆ ಮಾಡ್ಕೊಂಡು ಹೋಗಲ್ಲ ಸರ್ ಈಸಿ ಹ್ಞೂ ಸಮಸ್ಯೆ ಇಲ್ಲ ಬಟ್ ಮಾಡ್ಬೇಕು ಜನ ಮಾಡಲ್ಲ ಅಷ್ಟೇ ನಮ್ಮ ಜನ ತಂದು ತಂದ ಹತ್ತಾಗೆ ಔಷಧಿ ಹೊಡಿ ಪಟ್ಟಂತ ಅದು ಇದು ಮಾಡಿ ಅಂತ ಈ ತರ ಎಲ್ಲಾ ನಾವು ಶೇಖರಣೆ ಮಾಡ್ಕೊತೀವಿ ಸರ್ ಗೋಮೂತ್ರ ಎಲ್ಲ ಶೇಖರಣೆ ಮಾಡ್ಕೊಂಡು ಸರ್ ಇದು ಆಲ್ಸಿಜನ್ ನಿಂಬೆ ಅಂತ ಕೊಡ ಇದು ಆ ಒಂದೇ ಒಂದು ನಿಮಿಷ ಸರ್ ಇದು ಎರಡು ತೊಟ್ಟಿ ಇದು ಹಾಂ ಇದು ನಾವು ಇನ್ನೂ ಬರೀ ಕಚ್ಚಾ ವಸ್ತುಗಳು ಹಾಕಿದ್ವಿ ಕೊಡಿಸ್ತಾ ಇದೀವಿ ಇದು ಇದು ಇನ್ನೂ ಹುಳ ಬಿಟ್ಟಿಲ್ಲ ಐತೆ ಬಿಟ್ಟಿಲ್ಲ ಸರ್ ಬಟ್ ಇದನ್ನು ನಾವು ಏನ್ ತುಂಬಿದೀವಿ ಇದೇ ತರ ಇದೇ ತರ ತುಂಬಿದೀವಿ ಇದನ್ನ ಒಂದ್ಸರಿ ಎಚ್ಚರಿ ಹುಳು ಎರ ಹುಳು ಗೊಬ್ಬರ ಮನೆ ಇದ್ರಲ್ಲಿ ತಗದ್ರೆ ಸರ್ ನಾವು ಒಂದ್ಸರಿ ನಿಮ್ಗೆ ಎರಡು ಟನ್ ಗೊಬ್ಬರ ಸಿಗುತ್ತೆ ನಮಗೆ ಇದ್ರಲ್ಲಿ ಎರಡು ಟನ್ ಎರಡು ಟನ್ ಗೊಬ್ಬರ ಸಿಗುತ್ತೆ ಒಂದು ಒಂದು ಟೈ ಒಂದು ಗುಂಡಿ ತಗದ್ರೆ ನಾವು ಇತ್ತಟ್ಟಿ ಮಾಡ್ಸಕ್ಕೆ ಎಷ್ಟು ಖರ್ಚಾಯ್ತು ಸರ್ ಏನು ನಾವು ಇದು ಕೃಷಿ ಇಲಾಖೆಯಿಂದ ಸಹಾಯಧನ ಮಾಡ್ತಾ ಇಪ್ಪತ್ತೆರಡು ಸಾವಿರ ರೂಪಾಯಿ ಓಹ್ ಅವರು ಇದ್ರೆ ಸಿಕ್ಕಿರೋದು ನೀನು ಮಾಡಿಸ್ರು ಓಕೆ ಸಾಯಧನ ಬಂತು ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಾಯ್ತು ಸರ್ ಇದೆಲ್ಲ ಸೇರಿ ಸೀಟ್ ಎಲ್ಲ ಸೇರಿ ನಾನು ಇಪ್ಪತ್ತ ಇಷ್ಟು ಕೊಟ್ರ ಇಪ್ಪತ್ತೇಳು ಸಾವಿರ ಕೊಟ್ಟಿರೋಣ ನೋಡಿ ಸರ್ ಗೊಬ್ಬರ ಇರೋಣ ಒಬ್ಬರಾಗಿದೆ ಇಲ್ಲ ಇಲ್ಲ ಹೌದಾ ಬಟ್ ಅವರೇ ಬಂದೆಲ್ಲ ವಿಸಿಟ್ ಮಾಡ್ತಾರೆ

ಆ ಅರಳುದು ಕಿಚಾಕಿದೆ ಸರಿ ಇದು ಅಂದ್ರೆ ಅರಳು ಕಾಳು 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 ಓಕೆ ತುಂಬಿ ಬಿದ್ದಿದೆ ನೋಡಿ ಇಲ್ಲಿ ಕನಿಸ್ತೋ ಓಕೆ ಬಿದ್ದಿದೆ ಚಿಟ್ಟೆಗಳು ಚಿಟ್ಟೆ ಚಿಟ್ಟೆಗಳು ನೋಡಿ ತುಂಬಿ ಸರಿ ಇಲ್ಲಿ ಈ ತುಂಬಿ ಸಹಾಯಕ್ಕೋಸ್ಕರ ಇದು ಈ ತೆಂಗಿನ ಗಿಡಗಳಿಗೆ ಸುಳಿ ಕೊರೀತವಲ್ಲ ಅದೇ ಅದೇ ತುಂಬಿ ನೋಡಿ ಇಲ್ಲಿ ಹೌದು ಓಕೆ ಬಿದ್ದಿದೆ ಒಂದು ತುಂಬಿ ಹಾ ಎಷ್ಟು ದಿನ ಆಯ್ತು ಸರ್ ಇದಕ್ಕೆ ಇದು ನಾವೊಂದು ಇಟ್ಟ ಒಂದ್ ದಿನ ಆಗಿದೆ ಸರ್ ಇದು ಇದನ್ನ ಒಂದ್ ಮೂರ್ ನಾಲ್ಕ್ ಕಡೆ ಇಡ್ಬೇಕ್ ಸರ್ ಇದಾವ್ ಬಟ್ ನೋಡೋಣ ಅಂದ್ಬಿಟ್ಟು ಇಲ್ಲಿ ಏನ್ ಇಟ್ಟಿದೀನಿ ಅಂತ ಸರ್ ಇದು ಸ್ವಲ್ಪ ಈ ಸ್ಮೆಲ್ಗೆ ಬರ್ತವೆ ಏನು ಈ ಎರಡು ಗೊಬ್ರು ಸ್ಮೆಲ್ ಗೆ ಅಕ್ಕ ಇಲ್ಲಿ ಇಟ್ಟಿದ್ದೀವಿ ಸರ್ ಈಗ ಮುಂದೆ ತೋಟಕ್ಕೆ ಒಂದ್ ನಾಲ್ಕ ಇಡ್ತೀವಿ ಆ ಕಡೆ ಓಕೆ ಬಟ್ ಹಂಗಾಗಿ ಸರ್ ನಮ್ಮಲ್ಲಿ ಸುಳಿ ಕಡಿಸೋದು ಬಹಳ ಕಮ್ಮಿ ಹಾ ಬಂದಾಗ ಒಬ್ಸರ್ವ್ ಮಾಡ್ದೆ ತುಂಬಾ ಕಮ್ಮಿ ನಮ್ಮಲ್ಲಿ ಬಟ್ ಅದು ಇದು ಇಟ್ಟರೆ ಸರ್ ಇದನ್ನ ರೈತರು ಖರ್ಚಿಲ್ಲ ಇದು ಅಂದ್ರೆ ಒಂದ್ ಕಾಲ್ ಕೆಜಿ ಹಣ್ಣು ತಕೊಂಡ್ರೆ ನೀರು

ನಾವು ಕಿವಿ ಕೊಟ್ಟು ನೋಡಿ ಹೆಂಗ್ ಸದಾಗುತ್ತೆ ಅಂತ ಇದು ಏನೋ ಒಂಥರ ಇದಕ್ಕೆ ಸರ್ ನಾವು ಎಕ್ಕ ಸೊಪ್ಪು ಬೇವಿನ ಸೊಪ್ಪು ಉಗುಣಿ ಅಂಬು ಎಕ್ಕ ಬೇವು ಉಬ್ಣ್ಣಿ ಅಂಬು ಮತ್ತೆ ಅಂಬು ಇದು ಏನಪ್ಪ ಒಂಗೆ ಸೊಪ್ಪು ಒಂಗೆ ಸೊಪ್ಪು ಹಾಕಿ ಸರ್ ತುಂಬಿ ಗಿಡ ಮತ್ತೆ ನಮ್ದೇ ಒಂದು ಬದಲು ಮಣ್ಣು ಒಂದಷ್ಟು ಓಕೆ ಹಾಕ್ಬಿಟ್ಟು ಸರ್ ಒಂದು ಇಪ್ಪತ್ತು ದಿನ ಕೊಡಿಸ್ತೀವಿ ಹಿಂಗೆ ಹಿಂಗೆ ಏನ್ ಮಾಡ್ತೀವಿ ಒಂದ ಒನ್ ಒನ್ ಟೂ ಡೇಸ್ ಹಿಂಗೆ ದಿನ ಹಿಂಗೆ ಹಾಕಿರ್ತೀವಿ ಈಗ ಇದು ಗಂಜಲ ನೀರ ಸರ್ ಗಂಜಲ ಹಾಕ್ತಿವಿ ಸರ್ ಲೀಟರ್ ಗಂಜಲ ಒಂದ್ ಹತ್ತು ಕೆಜಿ ಜಿ ಸಗಣಿ ಹಾಕ್ತಿವಿ ಸರ್ ಇದಕ್ಕೆ ಹಾಕಿ ನಾವು ಈ ಬಿಡ್ತೀವಲ್ಲ ಸರ್ ನೀರ್ನ ಇದ್ದು ಮ್ಯಾನುವಲ್ ಆಗಿ ಉಯ್ತೀವಿ ಒಂದು ಲೀಟರ್ ಒಂದು ಗಿಡಕ್ಕೆ ಉಸಿರ್ ಟೈಮ್ಗೆ ಏನ್ ಮಾಡ್ತೀನಿ ಇದಕ್ಕೆ ನಾನು ಒಂದು ಅರ್ಧ ಕೆ ಜಿ ಅಷ್ಟು ದ್ವಿಜಳ ಇಟ್ಟು ಒಂದು ಕೆಜಿ ಸಾಯೋ ಬೆಲ್ಲ ಹಾಕ್ತೀವಿ ಸರ್ ಓಕೆ ಅದನ್ನ ಹಾಕಿ ಇದನ್ನ ನಾವು ಗಿಡಕ್ಕೆ ಒಂದೊಂದು ಲೀಟ್ರು

ಅದು ನೀವೇನು ಪಾಯ್ದು ಈ ಮೂಳು ಹಾಕ್ತಾರೆ ಅದ್ರ ಬದ್ಲು ಸೊಪ್ಪು ಸರಿ ಇದಕ್ಕೆ ನೀವು ಇಂತದೇ ಅನ್ನೋದೇನಿಲ್ಲ ಮೂರ್ ಸೊಪ್ಪು ಹಾಕ್ತಿವಿ ಅಷ್ಟು ಹಾಕಿದ್ನ ಬೇರೆ ಮಾಡ್ತಿವಲ್ಲ ಸರ್ ಅಲ್ಲಿ ಬೇರೆ ಮಾಡ್ತಿವಲ್ಲ ಅದ್ರಿಂದ ಈಕೆ ಇಷ್ಟ ಮೂರ್ ಹಾಕ್ತಿವಿ ಮಾಡಾಕ್ತಿವಿ

ಇನ್ನು ಯಾರಾದ್ರೂ ತಂದು ಬಿಟ್ರಾ ಇಲ್ಲ ಉಳು ಇಲ್ಲ ಅವಷ್ಟು ಕವಿದ್ದಾಗಿ ಮಾಡಿ ಸರ್ ಈಗ ನಾವು ಹನ್ನೊಂದು ಹನ್ನೊಂದು ಇಪ್ಪತ್ಮೂರು ಮಾಡಿದೀವಿ ಹನ್ನೊಂದು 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 ಒಂದೊಂದು ಇಪ್ಪತ್ಮೂರು ಮಾಡಿದೀವಿ ಇದನ್ನ ಹಾ ಬಟ್ ಒಂದು ಅದೇ ಒಂದು ನಲವತ್ತರಿಂದ ಐವತ್ತು ದಿನ ಕೊಳಿಸ್ತೀವಿ ಸರ್ ಇದು ನಿಮಗೆ ಓಕೆ ಕೊಳಿಸಿ ಇದನ್ನ ಅದೇ ಒಂದು ಕೆ ಜಿ ಫಿಶ್ಗೆ ನೀವು ಫಿಶ್ ಅಂತ ಚೆನ್ನಾಗಿರುತ್ತಲ್ಲ ತಗೊಳ್ಕಾಗಿಲ್ಲ ವೇಸ್ಟ್ ಇರುತ್ತಲ್ಲ ಸರ್ ಓಕೆ ಹಾಕಂದ್ರೆ ಆಯಿತು ಬಟ್ ನಾಟಿ ಬೆಲ್ಲ ನಾಟಿ ಬೆಲ್ಲ ಒಂದು ಕೆಜಿ ಮೀನಿಗೆ ಒಂದು ಕೆ ಜಿ ಬೆಲ್ಲ ಹಾಕಿ ಇದನ್ನ ನಲವತ್ತೈದು ದಿನ ಈ ಥರ ಪರ್ಮಂಡೇಶನ್ ಹಾಕಿಬಿಟ್ಟೆ ಸರ್ ಇದು ಒಳ್ಳೆ ನೈಟ್ರೋಜನ್ ಓಕೆ ಇದು ಒಂದು ಲೀಟ್ರಿಗೆ ಟು ಎಮ್ ಎಲ್ ಓಕೆ ಒಂದು ಕ್ಯಾನ್ ಒಂದು ಮೂವತ್ತರಿಂದ ನಲ್ವತ್ತು ಅಂದರೆ ಗಿಡ ಪ್ರಮಾಣ ಅಂತ ದೊಡ್ಡದಿದ್ದರೆ ಒಂದು ಐವತ್ತು ಎಮ್ ಎಲ್ ಹಾಕಬೋದು ಅದ್ರ ಮೇಲೆ ಹಾಕೊಂಡ್ರೆ ಗಿಡ ಸುಡೈತಾರೆ ಓಕೆ ವಿಪರೀತ ನೈಟ್ರೋಜನ್ ನಿಮ್ಗೆ ಯೂರಿಯಾದಲ್ಲಿ ನಲ್ವತ್ತಾರ್ ಪರ್ಸೆಂಟ್ ಇದೆ ಇದ್ರ ತೊಂಬತ್ತೇಳ್ ಪರ್ಸೆಂಟ್ ಇದ್ರಲ್ಲಿ ನೈಟ್ರೋಜನ್ ಹಾ ಇದು ಸರ್ ಬಿಲ್ವಯ ರಸ ಇದು ಬಿಲ್ಪತ್ರೆ ಕಾಯಿ ಮತ್ತೆ ಸಾಯುವ ಬೆಲ್ಲ ಇದಕ್ಕೆ ಎಳತಿಂಗ್ ಬೇಕು ಸರ್ ಇದು ಕಾಯಿ ಎಲ್ ಮಾಡಿರೋ ಇದು ಕಾಯಿಲ್ ಮಾಡಿರೋದು ಓಕೆ ಇದು ಎಳತಿಂಗ್ ಬೇಕು ಹಾ ಇದಕ್ಕೆ ನೀರು ತುಂಬಿದೀವಿ ಸರ್ ಇದಕ್ಕೆ ಕಾಯಿ ಒಡ್ದಾಕಿರೋದು ತಿರುಳು ಮಾತ್ರ ಒಂದು ಕೆ ಜಿ ತಿರುಳಿಗೆ ಎಷ್ಟು ಬೆಲ್ಲ ಬೇಕಾಗಿರುತ್ತೆ ಮೂರು ಕೆಜಿಗೆ ಒಂದ್ ಕೆಜಿ ಸಾಕು ಬೆಲ್ಲ ತ್ರೀಸ್ಟ್ ಒಂದು ಇದು ಸರ್ ಗ್ರೋತ್ ಪ್ರಮೋಟರ್ ಗಮ್ ಆಗ ಉಪಯೋಗಿಸ್ತೀವಿ ಇದನ್ನ ಇದು ಅಲವೇರ ಈ ಲೋಕ್ ಸರ ಅಂತಲ್ಲ ಹೌದು ಲೋಕ್ ಸರ ಆಡಿಸಿ ಇಟ್ಕೊಂಡಿದೀವಿ ಇದನ್ನ ಇದಕ್ಕೆ ಒಂದು ರಾತ್ರಿ ಮೆಂತ್ಯ ಮನೆ ಹಾಕ್ಬಿಡ್ತೀವಿ ಒಂದ್ ಅರ್ಧ ಕೆಜಿ ಮೆಂತ್ಯ ಕಾಳು ಮನೆ ಹಾಕಿ ಅದನ್ನ ಸೋಸಿ ಕಾಳ ಸೊಪ್ಪ ಇಲ್ಲ ಕಾಳು ಕಾಳು ಮನೆ ಹಾಕಿ ಸರ್ ಅದನ್ನ ಎರಡು ಸೋಸಿ ಇದನ್ನ ಇದು ಮೆಂತ್ಯ ಗ್ರೋತ್ ಪ್ರಮೋಟರ್ ಆಗುತ್ತೆ ಗಮ್ಮು ಆಗುತ್ತೆ ಇದು ಶಾಂಪು ಗಿಂಪು ಹಾಕೊಡಿತಾರಲ್ಲ ಸರ್ ಅದ್ರ ಇದು ಯೂಸ್ ಮಾಡ್ಕೊಳ್ಳಿ ಯೂಸ್ ಮಾಡ್ಕೊಬೋದಾ ಎಲ್ಲ ಮಾಡ್ಕೊಳ್ಳಬಹುದು ಬಹಳ ಗ್ರೋತ್ ಪ್ರಮೋಟರ್ ಇದು ಇದು ನಾವು ಇದೇನ್ ತೆಗಿತೀವಿ ಸರ್ ಈ ಬಿಲ್ವೆ ಪತ್ರದ ಕಾಯ್ದೆ ಕೊಂಗೆಗಳು ನೋಡಿ ಸರ್ ಇದು ಇದಕ್ಕೆ ನಾವು ಬರೀ ನೀರ ಹಾಕಿ ಇದೀವಿ ಈಗ ಓಕೆ ಹಾಕಿ ನೋಡಿ 얘는 ಸ್ಪ್ರೇ ಬತಾ ಇದೆ ಇದು ಸರ್ ಇನ್ನೊಂದು ಸ್ವಲ್ಪ ದಿನ ಕೊಳದ ಮೇಲೆ ಇದಕ್ಕೆ ವೇಸ್ಟ್ ಕಾಂಪೋಸರ್ ಇದೆಯಲ್ಲ ಸರ್ ಓಕೆ ಇದಕ್ಕೆ 3 4 ಲೀಟರ್ ವೇಸ್ಟ್ ಕಾಂಪೋಸರ್ ಸೇಸ್ಕೊಳ್ಳೋ ಇದನ್ನ ಸ್ಪ್ರೇ ಮಾಡ್ತೀವಿ ಮಾಡುತ್ತೀವಿ ಡ್ರಿಪ್ಪಲ್ ಡ್ರಿಪ್ಪಲ್ ಕೊಡ್ಬಹುದು ಅಂದ್ರೆ ಬೇಗ ಪಟಾಸ್ ಇದು ಓಕೆ ಅಂದ್ರೆ ಅದರಷ್ಟು ಲೇಟ್ ಆಗಲ್ಲ ಇದು ಹಾಂ ಹಾಂ ಇನ್ನೊಂದು ತೋರಿಸ್ತೀರಿ ಬನ್ನಿ ಸರ್ ನಿಮಗೆ ಸ್ಪೆಷಲ್ ಯಾರು ಮಾಡಿಲ್ಲ ಕಾಣುತ್ತೆ ಇನ್ನು ಒಂದು ನಿಮಿಷ ಸರ್ ಇದು ಮೂಷಿಕ ಕುನಪ ಜಲ ಅಂತ ಇಲ್ಲಿ ಸರ್ ಮೂಷಿಕ ಕುನಪ ಜಲ ಓಕೆ ಇಲ್ಲಿ ಸರ್ ಒಂದು ಎಲಿ ತಗೋತೀವಿ ಸತ್ತೋದಂತ ಎಲಿ ಹಾಂ ಅದನ್ನು ಮೂರು ನಾಲ್ಕು ತುಂಡು ಮಾಡೋದು ಓಕೆ ಇಲ್ಲಿನ ಹಾಂ ಇದಕ್ಕೆ ಇಷ್ಟು ಗಂಧ ಗಂಜಲ ಒಂದು ಲೀಟ್ರ್ ಗಂಧ ಒಂದು ಹಚ್ಚಿ ಬೆಲ್ಲ ಎರಡರಿಂದ ಮೂರ್ ತಿಂಗಳು ಕೊಡಕುದಕ್ಕೆ ಮೇಲೆ ಇದ್ರಲ್ಲಿ ನಿಮ್ಗೆ ಒಂದ್ ಸಣ್ಣ ಮೂಳೆನೂ ಸಿಗಲ್ಲ ಎಲ್ಲ ಪೂರ್ತಿ ಎಲ್ಲ ಕೊಡದೋಗುತ್ತೆ ಅದನ್ನ ತಕೊಂಡು ಸರ್ ನೀವು ಒಂದ್ ಕ್ಯಾನ್ಗೆ ಐವತ್ ಎಂಕ ಯಾರು ಮಾಡಬಹುದು ಇಲ್ಲ ಇದು ಒಂದು ಇನ್ನೂರು ಲೀಟರ್ ಒಂದು ಕ್ಯಾನ್ ನಾವು ಯಾಕೆ ಯಾಕೆ ಮಾಡಿದೀವಿ ಇದ್ರೆ ನಮ್ಗೆ ಅರ್ಧ ಸಿಕ್ಬೇಕಲ್ಲ ಇದು ಇನ್ನೂರ್ ಲೀಟರ್ ಆಗ ಅಂತ ಇನ್ನೂರ್ ಲೀಟರ್ಗೆ ಇದನ್ನ ಮಿಕ್ಸ್ ಮಾಡ್ಕೊಂಡು ಏನೇನ್ ಮಾಡಬಾರ್ದು ಇದನ್ನ ಮಿಕ್ಸ್ ಮಾಡ್ಕೊಂಡು ನೀರ್ದು ಇದ್ರೆ ಗೋಮೂತ್ರ ಬಟ್ ಇದ್ ಹೊಡೆದ್ರೆ ಸರ್ ನೀವು ಯಾವ ಹುಳ ಉಪ್ಟ ಒಂದು ಇರಲ್ಲ ಆಮೇಲೆ ಇಲಿ ಬರಲ್ಲ ಕಪ್ಪೆಗಳು ಬರಲ್ಲ ಆವಂತೂ ಈ ಒಡರೆ ಬರೋದೇ ಇಲ್ಲ ಓಕೆ ಅದೇ ನಮ್ಮ ಮುಳ್ಳಿನ ಮುಳ್ಳಿಂದ ತೆಗಿಬೇಕು ಇಲ್ಲಿ ಅಂತ ಒಂದಿರಲ್ಲ ಸರ್ ಓಕೆ ಇಲ್ಲಿ ನಮ್ಮ ಇದ್ರಲ್ಲಿ ಲ್ಯಾಂಡಲ್ಲಿ ಒಂದು ಇಲಿನು ಇರಲ್ಲ ಹ್ಮ್ ಏನ ಹೆಸರು ಹೇಳಿ ಸರ್ ಮೂಷಿಕ ಕುನಪ ಜಲ ಕುನಪ ಅಂದರೆ ಸರ್ ಯಾವ್ದಂತ ಯಾವ್ದಾವ್ದು ಸತ್ತಂತ ದೇಹ ದೇಹನ ಕುನಪ ಅಂತ ಅನ್ಬೋದು ಈಗ ಮಂಚ ಆಗ್ಬೋದು ಹಸು ಆಗ್ಬೋದು ಎಮ್ಮೆ ಏನೋ ಒಂದು ಸತ್ತಂತ ದೇಹನ ಕುನಪ ಮೂಷಿಕ ಕುನಪ ಜಲ ಅಂತ ಹೇಳಿ

ಒಂದು ಹತ್ತರಿಂದ ಹದಿನೈದು ದಿನ ಇದು ಚೆನ್ನಾಗಿ ಕೊಳಕ ಮೇಲೆ ಸರ್ ಇದನ್ನ ಸೋಸ್ಕೊಂಡು ನೀವು ಸ್ಪ್ರೇನಾರು ಮಾಡಿ ಇಲ್ಲ ಡ್ರಿಪ್ ಯಾರು ಕೊಡಿ ಇದೇ ಎನ್ ಓಕೆ ಚಿಕ್ಕ ಬಡ ಹೊರಕೊಟ್ಟು ಆಗುತ್ತೆ ನೀವು ಗೊಬ್ಬರ ತಂದು ಸಾವಿರಾರು ಗಂಟ್ಲೆ ಗೊಬ್ಬರ ತಂದು ಹಾಕಬಾರ್ದು ಇದು ಬಾರಿ ಇದು ಕೆಲಸ ಸರ್ ಇದು ಏನ್ ನಿಮ್ಗೆ ಒಂದು ಬಕೀಟು ಗೊಬ್ಬರ ಅಥವಾ ತಗಣಿನ ಇಷ್ಟ ಆಗಿದೆ ಒಂದು ಬಕೀಟ್ ಇದು ಓಕೆ ಎಷ್ಟು ದಿನ ಆಯ್ತು ಸರ್ ಇದು ಮಾಡಿ ಇದು ತಟ್ಟಿ ನಾವು ಹತ್ತೆರಡು ದಿನ ಆಗಿದೆ ಸರ್ ಇನ್ನೂ ದಿನ ಒಣಗೋಕ್ಕೆ ಚೆನ್ನಾಗಿದ್ದು ಚೆನ್ನಾಗಿ ಒಣಗದ ಮೇಲೆ ಒಣಗದ ಮೇಲೆ ಸರ್ ಇದು ಬಟ್ ಇದು ಇಬ್ನಲ್ಲಿ ಇಕ್ಕಿರಬೇಕು ಇಬ್ನಲ್ಲಿ ಇದ್ರೆ ಸ್ವಲ್ಪ ಇವ್ರ ಕ್ಯಾಶ್ ಇಳಿತದೆ ಆಮೇಲೆ ಸ್ವಲ್ಪ ಚೆನ್ನಾಗುತ್ತೆ ಇದು ಅಂತ ಗೊಬ್ಬರ ಎನ್ ಪಿ ಅಂತ ಇದನ್ನ ಸರ್ ಹಾಕಿ ನೀರು ಹಾಕ್ಬಿಡೋದು ಹಾಕಿ ಇದನ್ನ ಒಂದು ಎರಡು ಹದಿನೈದು ದಿನ ಇದಾಗ್ತೀನಿ ನೆನೆಸಿ ನೆನೆಸ್ಬಿಟ್ಟು ಇರ್ಬೋದು ಸ್ಪ್ರೇ ಕೊಡಿ ಇಲ್ಲ ನೆನೆಸಾರು ನೆನೆಸಿ ಇದು ಟ್ರಿಪ್ಲಾರು ಕೊಡಿ ಓಕೆ ಸರ್ ನಿಮ್ಗೆ ಏನಕ್ಕೆ ಅನ್ನಿಸ್ತು ಅಂದರೆ ಇದೇ ರೀತಿನೇ ನಾವು ನ್ಯಾಚುರಲ್ ಫಾರ್ಮಿಂಗಲ್ಲಿ ಮಾಡ್ಕೊಂಡು ಹೋಗಿ ಸುಭಾಷ್ ಪಳ್ಳೇಕರ್ ಮತ್ತು ಈ ನಾರಾಯಣ ರೆಡ್ಡಿ ಅವರು ಮತ್ತು ನಮ್ಮ ಈ ಕಾರ್ತಿದೇಶ್ವರರು ಕನ್ನೇರಿ ಮಠ ಸ್ವಲ್ಪ ಎಲ್ಲ ಹೋಗಿ ಬಂದೆ ಸರ್ ನಾವು ಈ ಕನ್ನೇರಿ ಮಾಡೋ ಸ್ವಾಮಿ ನೋಡಿ ಸ್ವಲ್ಪ ಮಾಡ್ಬೇಕು ನಾವು ಆರ್ಗ್ಯಾನಿಕ್ ಮಾಡಬೇಕು ಅಂತ ಬಹಳ ಸರ್ ಈಗ ಮುಂದಿನ ನೀವು ರೌಂಡ್ ಹೊಡಿತೀರಿ ಈ ಕ್ಯೂರನ್ ಕಡಾಕ್ತಿ ಈ ಕ್ಯಾನ್ಸರ್ಗೆಲ್ಲ ಮಾರಕ್ಕಾಗಲ್ಲ ಸರ್ ಈ ಕ್ಯಾನ್ ಈಗ ನೀವು ಹತ್ತು ವರ್ಷ ಹುಡುಗನಿಗೆ ಮೊನ್ನೆ ಶುಗರ್ ಟೆನ್ ಇಯರ್ಸ್ ಹುಡುಗನಿಗೆ ಹಂಗಾಗಿ ಸರ್ ಸ್ವಲ್ಪ ನೆಕ್ಸ್ಟು ನಾವು ಈ ನಮ್ಮ ಜನಕ್ಕೆ ಒಂದು ಕೊಡೋ ಅಂದ್ರೆ ಆರ್ಗಾನಿಕ್ ಮಾಡಿ ಸರ್ ಎಲ್ಲ ಎಷ್ಟೇ ಕಷ್ಟ ಆದರೂ ಎಲ್ಲ ಏನೇನೇ ಆಡ್ಕೊಂಡ್ರು ಬಟ್ ಬಿಡದೆ ಒಂದು ಆರ್ಗಾನಿಕ್ ಮಾಡಿ ಒಂದು ಒಂದೊಂದೆಡೆ ಸುಂದ್ ಊಟ ಮಾಡ್ತೀವಿ ಸರ್ Damn.